ನಾನು ರಘು ನಿಡುವಳ್ಳಿ, ಈ ಸಿನಿಮಾ ಡೈಲಾಗ್ ರೈಟ್ರು. ಎಲ್ಲರೂ ನೋಡಿದವರೆಲ್ಲ.
ಓಕೆ ಸರ್, ಗೊತ್ತು ಸರ್, ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತು.
ನೀವು ಬಯಸ್ಕೊಡಿ. ಫಿಲ್ಮ್ ಏನನ್ಸ್ತು?
ಚೆನ್ನಾಗಿದೆ.
ಏನ್ ನಿಮ್ಮ ಹೆಸರು? ವನಿತಾ. ನೀವು ವನಿತಾ, ನಿಮ್ಮ ಅಕ್ಕ ಸವಿತಾ, ನಿಮ್ಮ ಅವ್ವ ಸುನೀತಾನಾ? ಹೇಗಾಯ್ತು? ಎಲ್ಲಿ ಕ್ಯಾಮ್ರಾ?
ಎಲ್ಲ ಕಡೆ ಕ್ಯಾಮ್ರಾ.
ನಿಮ್ಮ ಕ್ಯಾಮ್ರಾ ಅದ. ಏನ್ ಮಾಡ್ಕೊಂಡ್ರ ವನಿತಾ? ನರ್ಸ? ಕರ್ನಾಟಕ ಮಲಯಾಳಂ ಕೇರಳ
ಬಗ್ಗೆ ಮನ ಮುಟ್ಟೋ ಥರ ನೀವೇನಾದರೂ ಎರಡು ಸಾಲುಗಳು ನಿಮ್ಗೆ ಅನಿಸಿದ್ದನ್ನ ಬರೀರಿ ಅಂತ, ಸುಮ್ಮನೆ ನಮ್ಮ ಸಿನಿಮಾಕ್ಕೆ ಹೊಗಳಿ ಬರೀರಿ ಅಂತ ಕೇಳಲ್ಲ.
ಬಿಗ್ ಬಾಸ್.
ಎಲ್ಲಕ್ಕಿಂತ ಹೆಚ್ಚಾಗಿ ಮಾಧ್ಯಮ ಮಿತ್ರದವರು ಆ್ಯಂಡ್ ಆದಷ್ಟು ನಮ್ಮ ಕನ್ನಡ ಆಡಿಯನ್ಸ್ಗೆ ಇದು ರೀಚ್ ಆಗಬೇಕು. ಸೊ ಇವತ್ತು ನೋಡಿರೋರೆಲ್ಲರೂ ತುಂಬ ಒಳ್ಳೆ ಸಿನಿಮಾ, ಡೈಲಾಗ್ ಓರಿಯೆಂಟೆಡ್ ಸಿನಿಮಾ, ಎಲ್ಲೂ ಬೋರ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಅದೇ ಖುಷಿ. ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ ಒಳ್ಳೇದಾಗಬೇಕು, ನಮ್ಮ ಪ್ರೊಡ್ಯೂಸರ್ ಸರ್ಗೆ ಆ್ಯಂಡ್ ನಮ್ಮೆಲ್ಲ ಇಡೀ ತಂಡಕ್ಕೆ, ರಾಘುಗಾಗಲಿ, ಯಶ್ಗಾಗಲಿ, ದಿಗಂತ್ ಸರ್ಗಾಗಲಿ, ಸಂಗೀತಗಾಗಲಿ ಆ್ಯಂಡ್ ಸುದಿಗೆ, ಸಂಪತ್ಗೆ, ಎಲ್ರಿಗೂ ಒಳ್ಳೇದಾಗಬೇಕು. Thank you, thank you so much.
ಎಲ್ಲರಿಗೂ ನಮಸ್ಕಾರ. ನಾನು ಯಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ ಮೂವಿ ನೋಡ್ಕೊಂಡು ಹೊರ ಬರಬೇಕಾದ್ರೆ. ಎಲ್ಲರೂ ಒಂದು ರಿಯಾಕ್ಷನ್ ಆಗಿರ್ಬೋದು, ರೆಸ್ಪಾನ್ಸ್ ಆಗಿರ್ಬೋದು, ನೋಡಬೇಕಾದ್ರೆ ಎಲ್ಲರೂ ಮೂವಿ ಇಷ್ಟ ಆಗಿದೆ ಅಂತ ನಮಗೆ ಗೊತ್ತಾಗ್ತಿದೆ. ಮೊದಲದಾಗಿ ದಿಗಂತ್ ಸರ್ನ ಈ ಥರ ನೋಡೇ ಇಲ್ಲ ಯಾರು ಕೂಡ. ಎಲ್ಲರೂ ಹೊರಗೆ ಬಂದಮೇಲೆ ಹೇಳ್ತಿದ್ದಾರೆ, ದಿಗಂತ್ ಸರ್ ಬೇರೆ ಥರ ನೋಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಆ ಕ್ರೆಡಿಟ್ ಏನಿದ್ರು ನಮ್ಮ ಡೈರೆಕ್ಟರ್ ಸಿಗಬೇಕು, ರಾಘವ್ ಅವರಿಗೆ. ಮತ್ತು ನಮ್ಮೆಲ್ಲ ಕ್ಯಾರೆಕ್ಟರ್ನ ಇದುವರೆಗೆ ಏನು ಮಾಡ್ಕೊಂಡು ಬಂದಿದ್ದೀವಿ ಅದರಿಂದ ಡಿಫ್ರೆಂಟ್ ಆಗಿದೆ. ನಮ್ಮ ಡೈಲಾಗ್ ರೈಟರ್ ಬಂದರು ರಾಘವ್ ನಿಡುವಳ್ಳಿ, ಇವತ್ತಿನ ಹೀರೋ ಅವರೇ ನಮ್ಮದು.
ಹೌದೌದು.
ನಾಳೆ ಎಲ್ಲರೂ ನೋಡಿ ಮೂವಿನ, ಯಾರು ಮಿಸ್ ಮಾಡ್ಕೊಬೇಡಿ. ನಮಗಂತೂ ತುಂಬ ಇಷ್ಟ ಆಗಿದೆ, ಮಾಡಿದವರು ತುಂಬ ಇಷ್ಟ ಆಗಿದೆ.
ಬಂದ್ರು ಅವ್ರ ಬಗ್ಗೆ.
ನೀವು ಬನ್ನಿ, ಥಿಯೇಟರ್ ನೋಡಿ, ಕನ್ನಡ ಮೂವಿನ ಉಳಿಸಿ ಗೆಲ್ಲಿಸಿ. Thank you.
Yes, thank you. Raghu ಮಾತಾಡಿ.